ನೋಟಲ್ಲಿ ಚೀಪ್ ರಂಗಜ್ಜನ ಮತ್ತೊಂದು ಬಾರಿ ಎಡವಟ್ಟು. ಟಿ ಆರ್ ಪಿ ಆಸೆಗಾಗಿ ನಮ್ಮ ಭಾರತೀಯ ಯೋಧರನ್ನೇ ಅಣಕಿಸಿದ ನಮ್ಮ ಚೀಪ್ ರಂಗಜ್ಜ. ಸುಳ್ಳು ಸುದ್ದಿಗಳ ಪಿತಾಮಹನಾಗಲು ಹೊರಟ ನಮ್ಮ ಚಿಕ್ಕ ರಂಗಜ್ಜನಿಗೆ ಕ್ಯಾಕರಿಸಿ ಉಗಿದ ನಾಗರಿಕರು. ಆಗಿದ್ದಾದ್ರೂ ಏನು, ನಮ್ಮ ಚಿಪ್ ರಂಗಜ್ಜನ ಎಡವಟ್ಟಾದ್ರೂ ಏನು, ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಪಹಲ್ಗಾಮ್ನಲ್ಲಿ ಏನೂ ಅರಿಯದ ಪ್ರವಾಸದ ಸುಂದರ ಕ್ಷಣಗಳನ್ನು ಅನುಭವಿಸ್ತಾ ಇದ್ದಂತಹ ನಮ್ಮ ಹಿಂದೂಗಳ ಮೇಲೆ ಪಾಕಿಸ್ತಾನಿ ಭಯೋತ್ಪಾದಕರು ಗುಂಡು ಹಾರಿಸಿ ಕೊಂದಂತಹ ಹೀನ ಘಟನೆಗೆ ಪ್ರತೀಕಾರವಾಗಿ ಭಾರತೀಯ ಸರ್ಕಾರ ಆಪರೇಷನ್ ಸಿಂಧೂರ್ ಸ್ಟಾರ್ಟ್ ಮಾಡಿ ಪಾಕಿಸ್ತಾನದ ಮಗ್ಗುಲು ಮುರಿತಾ ಇದೆ. ಅಗಾಧ ಸೈನಿಕ ಬಲವನ್ನು ಹೊಂದಿರತಕ್ಕಂತಹ ಭಾರತೀಯ ಸೇನೆ ಮುಂದೆ ಪಾಕಿಸ್ತಾನ ಏನೇನೂ ಅಲ್ಲ. ಆದರೂ ಸಹ ಈ ಪಾಪಿ ಪಾಕಿಸ್ತಾನದವರು ಈ ಸಮಯದಲ್ಲೂ ಖ್ಯಾತೆ ತೆಗೆದಿದ್ದು ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿ ಡ್ರೋನ್ ದಾಳಿ ಮಾಡ್ತಾ ಇದೆ. ಅಲ್ಲದೆ ಭಾರತದ ಒಳಗೆ ಕ್ಷಿಪಣಿಗಳನ್ನು ಹಾರಿಸುವ ಪ್ರಯತ್ನ ಮಾಡಿದೆ. ಆದರೆ ಯಾವುದೇ ಕ್ಷಿಪಣಿಗಳು ಭಾರತದ ಒಳಗೆ ನುಗ್ಗದಂತೆ ಅವುಗಳನ್ನು ಆಗಸದಲ್ಲಿಯೇ ಒಡೆದು ಹಾಕಿದ್ದಾರೆ ನಮ್ಮ ಯೋಧರು. ಈ ಸಮಯದಲ್ಲಿ ನಮ್ಮ ಕೆಲ ಯೋಧರು ಸಹ ಹುತಾತ್ಮರಾಗಿದ್ದಾರೆ. ಆದರೆ ಈ ಸಂದರ್ಭವನ್ನು ತಮ್ಮ ಟಿ ಆರ್ ಪಿ ತೆವಲಿಗಾಗಿ ಬಳಸಿಕೊಂಡಂತಹ ನಾಚಿಕೆ ಇಲ್ಲದ ಕೆಲ ಮಾಧ್ಯಮಗಳು ಮಾಡಿರೋ ಕೆಲಸ ನಮ್ಮ ಭಾರತೀಯ ಯೋಧರ ಹೋರಾಟವನ್ನೇ ಪ್ರಶ್ನೆ ಮಾಡುವಂತೆ ಮಾಡಿಬಿಟ್ಟಿದೆ. ಆಗಿದ್ದೇನೆಂದರೆ, ಯಾವನೋ ಒಬ್ಬ ಫೇಸ್ಬುಕ್ನಲ್ಲಿ ತನ್ನ ರೀಚ್ಗೋಸ್ಕರ ಭಾರತೀಯ ಸೈನ್ಯ ಹಾರಿಸಿದ ಮಿಷಲ್ಗಳು ಎಂದು ಟೈಟಲ್ ಹಾಕಿ ಯಾವುದೋ ಒಂದು ವಿಡಿಯೋ ಗೇಮ್ನ ದೃಶ್ಯವನ್ನು ಹಾಕಿದ್ದಾನೆ. ಅದು ವೈರಲ್ ಆಗಿದೆ. ಸತ್ಯಾಸತ್ಯತೆ ನೋಡದ ನಮ್ಮ ರಾಷ್ಟ್ರೀಯ ವಾಹಿನಿಗಳು ತಮ್ಮ ಟಿ ಆರ್ ಪಿ ತೆವಲಿಗಾಗಿ ಈ ವಿಡಿಯೋ ಗೇಮ್ನ ದೃಶ್ಯವನ್ನೇ ತಮ್ಮ ಚಾನಲ್ಗಳಲ್ಲಿ ತೋರಿಸಿ ಇದು ನಮ್ಮ ಯೋಧರು ಹಾರಿಸಿದ ಮಿಷಲ್ಗಳು ಅಂತ ಹೇಳಿಬಿಟ್ಟಿದ್ದಾರೆ. ನಮ್ಮ ಚಿಪ್ ರಂಗಜ್ಜನ ಚಾನಲ್ ಸಹ ಈ ವಿಡಿಯೋ ಗೇಮ್ನ ದೃಶ್ಯವನ್ನೇ ತೋರಿಸಿ ಭಾರತೀಯ ಸೈನ್ಯ ಹಾರಿಸಿದ್ದು ಎಂದು ಹೇಳಿದೆ. ಅದರಲ್ಲಿ ಅಂಥದ್ದೇನಿದೆ ಅಂತ ಪ್ರಶ್ನೆ ಬರ್ಬೋದು. ಈ ಪಾಕಿಸ್ತಾನಿ ಪ್ರಜೆಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಈ ಚಾನಲ್ಗಳು ತೋರಿಸಿದ ದೃಶ್ಯಗಳನ್ನೇ ತೋರಿಸಿ ಇದು ಬಹಳ ವರ್ಷಗಳ ಹಿಂದೆ ಯೂಟ್ಯೂಬ್ನಲ್ಲಿ ಹರಿದಾಡಿದಂತಹ ವಿಡಿಯೋ ಎಂದು ಆ ವಿಡಿಯೋ ಲಿಂಕ್ನ ಹಂಚಿಕೊಳ್ತಾ ಇದ್ದಾರೆ. ಜೊತೆಗೆ ನೋಡಿದ್ರ, ಭಾರತೀಯ ಸೇನಾ ನಮಗೆ ಏನೂ ಮಾಡಿಲ್ಲ, ಈ ರೀತಿ ನಕಲಿ ವಿಡಿಯೋಗಳನ್ನು ತೋರಿಸಿ ಭಾರತೀಯರನ್ನ ಯಾಮಾರಿಸ್ತಾ ಇದೆ ಅಂತ ಅವರು ಸಾರ್ತಾ ಇದ್ದಾರೆ. ಅಲ್ಲಿಗೆ ಈ ಚಾನಲ್ಗಳು ಮಾಡಿದ ಎಡವಟ್ಟಿನಿಂದಾಗಿ ನಮ್ಮ ಯೋಧರ ನಿಜವಾದ ಪರಾಕ್ರಮವನ್ನೇ ಮುಚ್ಚಿ ಹಾಕುವ ಹಾಗೆ ಆಗ್ಬಿಟ್ಟಿದೆ. ಈ ಸಮಯದಲ್ಲೇ ನಮ್ಮ ಚಿಪ್ ರಂಗಜ್ಜ ಹೇಳಿದಂತಹ ಇನ್ನೊಂದು ಮಾತು ಸಹ ವೈರಲ್ ಆಗ್ತಾ ಇದೆ. ಅದು ಇತ್ತೀಚಿನದು. ಯಾವುದು ಅಂದರೆ, ಯಾವುದೇ ನಕಲಿ ಸುದ್ದಿಗಳನ್ನ ನಂಬೇಡಿ ಅಂತ ಈ ನಮ್ಮ ಅಜ್ಜನೇ ಹೇಳ್ಕೊಂಡಿದ್ದಾರೆ. ಇಲ್ಲಿ ನೋಡಿ.
ಎಸ್.
ಮಿಸ್ಇನ್ಫಾರ್ಮೇಶನ್ಗೆ ದೇಶ ತಲೆ ಕೊಡಬೇಡಿ.
ನಿಮ್ಮ ದರಿದ್ರ ವಾಟ್ಸಪ್, ನಿಮ್ಮ ಕಚಡ ಫೇಸ್ಬುಕ್, ಅದ್ರಲ್ಲಿ ಬರ್ತಿರೋದನ್ನ ನೋಡಿ ನಂಬಬೇಡಿ. ನಾಕ್ ನಾಕ್ ಸರಿ ತಿಳ್ಕೊಳ್ಳಿ ಕರೆಕ್ಟಾಗಿ. ಬಾಯಿಗೆ ಬಂದಂಗ ಹಾಕ್ತಾರೆ ಕಂತ್ರಿಗಳು, ಅದನ್ನ ಫಾರ್ವರ್ಡ್ ಮಾಡಬೇಡಿ.
ಆದ್ರೆ ಹೇಳೋದು ಭಗವದ್ಗೀತೆ, ತಿನ್ನೋದು ಮಾತ್ರ ಬದನೆಕಾಯಿ ಅನ್ನೋ ಹಾಗೆ ನಮ್ಮ ಚಿಪ್ ರಂಗಜ್ಜ ಈ ನಕಲಿ ದೃಶ್ಯವನ್ನ ತಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡಿದ್ದಾರೆ. ಈ ನಕಲಿ ಸುದ್ದಿಯನ್ನ ಪ್ರಕಟಣೆ ಮಾಡಿದಕ್ಕೆ ಕೆಲವು ರಾಷ್ಟ್ರೀಯ ಚಾನೆಲ್ಗಳು ಜನರ ಕ್ಷಮೆಯನ್ನ ಯಾಚಿಸಿದ್ದಾರೆ. ಆದ್ರೆ ನಮ್ಮ ಚಿಪ್ ರಂಗಜ್ಜ ಅಂತ ಕ್ಷಮೆ ಕೇಳೋರು ಅಲ್ಲ ಬಿಡಿ. ಈ ಹಿಂದೆಯೂ ಅಷ್ಟೇ, ಎರಡು ಸಾವಿರದ ರೂಪಾಯಿ ನೋಟು ಬಿಡುಗಡೆ ಆದಾಗ ಆ ಎರಡು ಸಾವಿರ ನೋಟಲ್ಲಿ ಚಿಪ್ ಇದೆ, ಆದ್ರಿಂದ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಏನೇನೋ ಬೂಸಿ ಹೊಡೆದಿದ್ದ ನಮ್ಮ ರಂಗಜ್ಜನ ವಿಡಿಯೋ ಸಹ ಈ ಟೈಮ್ನಲ್ಲಿ ವೈರಲ್ ಆಗ್ತಾ ಇದೆ. ಈ ರೀತಿ ಸುಳ್ಳಿನ ಪಿತಾಮಹನಾಗಲು ಹೊರಟಿರ್ತಕ್ಕಂಥ ನಮ್ಮ ಚಿಪ್ ರಂಗಜ್ಜನಿಗೆ ನಾಗರಿಕರು ಸೋಷಿಯಲ್ ಮೀಡಿಯಾಗಳಲ್ಲಿ ಬೆಂಡೆತ್ತಾ ಇದ್ದಾರೆ. ಕೇವಲ ಸತ್ಯವನ್ನು ಮಾತ್ರ ತೋರಿಸಿ ಅಂತ ಬುದ್ಧಿ ಹೇಳ್ತಾ ಇದ್ದಾರೆ.